ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಅಪ್ ಟು ತೋರಿಸ್ತೀನಿ. ಹಾಗೆ ನಮ್ಮ ಮನೆಯವರ ಬರ್ತಡೇ ಕೂಡ ಇತ್ತು, ಹಾಗಾಗಿ ಸಿಂಪಲ್ಲಾಗಿ ಅವ್ರದ್ದು ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ದೀವಿ. ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ನೋಡಿ, ನಾನು ನನ್ನ ಐಟಮ್ಮು ಅಂದರೆ ಬಟ್ಟೆ ಹಾಕಿಸ್ತಾ ಇದ್ದೀನಲ್ವಾ ಬಿಸ್ನೆಸ್ ಪರ್ಪಸ್ಗೆ, ಆ ಬಟ್ಟೆ ಜೊತೆ ಒಂದು 10 ಪೀಸು ಸ್ಯಾರಿ ಕಳಿಸ್ಕೊಟ್ಟಿದ್ರು. ನನಗೆ ಇದು ಸ್ಯಾರಿ ಬಿಸ್ನೆಸ್ ಕೂಡ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ಇದು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಅಂತ ಬರುತ್ತಲ್ವಾ ಆ ಸ್ಯಾರಿ, ಅದು ಒಂದು 10 ಪೀಸ್ ಬಂದಿತ್ತು. ಅದನ್ನು ಸ್ಯಾರಿ ಫಸ್ಟ್ ಟೈಮು, ಡ್ರೆಸ್ಸು ಈಗ ರನ್ ಆಗ್ತಾಯಿದೆ, ಅದ್ರ ಜೊತೆ ಸ್ಯಾರಿ ಕೂಡ ಇರಲಿ ಅಂತ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಯಾರಿಗಳು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಸಾಫ್ಟ್ ಇದ್ದಾವೆ ಅಂತಂದರೆ ಮುಟ್ಟಿದ್ರೆ ಬೆಣ್ಣೆ ಮುಟ್ಟಿದಷ್ಟು ಫೀಲ್ ಆಗುತ್ತೆ. ಅದನ್ನು ದೇವ್ರ ಮನೆಗಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ನಾನು ಕ್ಯಾಶ್ ಕೌಂಟ್ರ್ ಥರ ಮಾಡ್ಕೊಂಡಿದ್ದೀನಿ. TV ಪೆನಲ್ದು ಇದಿದೆ ಅಲ್ವಾ, ಅಲ್ಲಿ ಕ್ಯಾಶ್ ಕೌಂಟರ್ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಪೂಜೆ ಮಾಡ್ಕೊಳ್ತೀನಿ. ಡೈಲಿ ಪೂಜೆ ಇರುತ್ತೆ. ಇನ್ನು ಬಟ್ಟೆಗಳಿಗೂ ಕೂಡ ಒಂದು ಸಲ ಪೂಜೆ ಮಾಡ್ತೀನಿ. ಅದು ಲಕ್ಷ್ಮೀ ಸ್ವರೂಪ ಇದ್ದಾಗೆ. ಹಾಗಾಗಿ ನೋಡಿ, ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಇವಾಗ ಸ್ಯಾರಿನ ಆಚೆಗಡೆ ತಗೊಂಬರ್ತಾ ಇದ್ದೀನಿ. ದೇವ್ರ ಮನೇಲಿ ಇಟ್ಟಿದ್ದೆ ಅಲ್ವಾ, ಅದನ್ನು ಎತ್ಕೊಂಬಂದು ಮತ್ತು ನನ್ನ ಡ್ರೆಸ್ಸಸ್ಗಳನ್ನು ಅಲ್ಲಿ ಏನು ಜೋಡಿಸಿದ್ದೀನಿ ಅಲ್ಲಿಗೆ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಸ್ಯಾರಿಗಳು. ಇನ್ನೂ ಹೊಸ ಹೊಸ ಕಲೆಕ್ಷನ್ ಎಲ್ಲ ಹಾಕಿಸ್ಬೇಕು ಅಂತ ತುಂಬ ಆಸೆ ಇದೆ. ಇನ್ ಕೇಸ್ ಯಾರಿಗಾದರೂ ಇಷ್ಟ ಇತ್ತು ಅಂತಂದರೆ ನಾನು ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ನನ್ನ ವಾಟ್ಸಪ್ ನಂಬರನ್ನು ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದವರು ಬುಕ್ ಮಾಡ್ಕೊಳ್ಬೋದು. ಫೋಟೋಗಳನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ರೀಲ್ಸ್ ಥರ. ನೋಡಿ, ಇಷ್ಟ ಆದರೆ ಖಂಡಿತ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡಿದ್ರೆ ನಾನು ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. ನೋಡಿ, ಡ್ರೆಸ್ಸಸ್ಗಳನ್ನೆಲ್ಲ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ನೋಡಿ, ಸ್ಯಾರಿಗಳನ್ನ ಸ್ವಲ್ಪ ಸ್ವಲ್ಪ ಬಿಚ್ಚಿ ಬಿಚ್ಚಿ ತೋರಿಸ್ತಾ ಇದ್ದೀನಿ, ಅಂದರೆ ಡಿಸೈನ್ ಯಾವ ಥರ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ತುಂಬ ಟ್ರೆಂಡಿಂಗಲ್ಲಿದೆ ಅಂತ ಇದು. ಇದು ನಾನೇನು ಸೆಲೆಕ್ಷನ್ಗೆ ಹೋಗಿರಲಿಲ್ಲ. ನಾನು ಬಟ್ಟೆ ಹಾಕಿಸ್ತೀನಲ್ವ, ಅವರಿಗೆ ಅಡ್ರೆಸ್ ಎಲ್ಲ ಕೊಟ್ಟಿದ್ದೆ ಅಲ್ವಾ, ಅವರು ಒಂದು 10 ಪೀಸ್ ಅದರೊಳಗಡೆ ರನ್ ಮಾಡಿ ನೋಡೋಣ ಹೋಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕೊರಿಯರ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಇಷ್ಟ ಆಗಿದ್ದಲ್ದಲೇ ಆವತ್ತು ಏನು ತಂದಿದ್ದ ದಿನವೇ 4 ಪೀಸು ಅಂದರೆ 5 ಪೀಸು ಸೇಲ್ ಆಗೋಯ್ತು. 10 ಪೀಸ್ ಹಾಕ್ಸಿದ್ದೆ, 5 ಪೀಸು ಸೇಲ್ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಏನಾದರೂ ಹಾಕ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ.
ಇದಕ್ಕೆ ಬ್ಲೌಸ್ ಬಂದು ರನ್ನಿಂಗ್ ಇದೆ, ಅಂದರೆ ಸೇಮ್ ಪ್ಲೈನ್ ಥರ ಇದೆ. ಸೇಮ್ ಬಾರ್ಡರು ಬ್ಲೌಸಿಗೆ ಸ್ಲೀವ್ಸಿಗೆ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನಂಗೆ ಸಖತ್ತು ಅಂದರೆ ಸಖತ್ತು ಇಷ್ಟ ಆಯಿತು. ನಾನು ಕೂಡ ಒಂದು ಎತ್ತಿಟ್ಕೊಂಡಿದ್ದೀನಿ ಇದರಲ್ಲಿ. ನೋಡಿ ಕಲರ್ಸ್ ಎಲ್ಲ ಎಷ್ಟು ರಾಯಲ್ ಆಗಿದೆ ಅಂತಂದರೆ ನಿಜವಾದ ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಿದಷ್ಟು ಫೀಲ್ ಆಗುತ್ತೆ. ಕ್ಲಾತು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ನನಗೆ. ನಾನು ನೆಕ್ಸ್ಟ್ ಟೈಮ್ ಅವ್ರಿಗೆ ಅಂಗಡಿಯವ್ರಿಗೆ ಹೇಳಿದ್ದೀನಿ, ಖಂಡಿತ ಬರ್ತೀನಿ. ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಅಂದರೆ ಅಲ್ಲಿ ಆದಮೇಲೆ ಹೇಳಿ ನನಗೆ, ನಾನು ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೀನಿ. ಅವರು ಇನ್ನೊಂದು 2 ಡೇಸು, ಇನ್ನು ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬ ಬರುತ್ತಲ್ವ, ಅದಕ್ಕೆಲ್ಲ ಹೊಸ ಕಲೆಕ್ಷನ್ಸ್ ಬರುತ್ತೆ ಮೇಡಮ್ ಅಂತ ಹೇಳಿದ್ದಾರೆ. ಖಂಡಿತ ಆವಾಗ ನಾನು ಹೊಸ ಹೊಸ ಕಲೆಕ್ಷನ್ ಎಲ್ಲ ತರ್ತೀನಿ. ನೋಡಿ ಎಲ್ಲ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂದರೆ ಸೂಪರ್ ಇದ್ದಾವೆ. ಇದಂತೂ ಉಟ್ಟರೆ ಮೈ ಮೇಲೆ ಐತೋ ಇಲ್ವೋ ಅನ್ನೋ ಥರ ಫೀಲ್ ಇರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಕ್ಕತ್ತಾಗಿದ್ದಾವೆ ಕಲರು. ಹೇಗಿದ್ದಾವೆ ಕಲರು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಈ ರೀತಿ ಇದೆ ಸ್ಯಾರಿ. ಆಮೇಲೆ ಲೆಂತ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ ಸ್ಯಾರಿ. ಎಷ್ಟು ಉದ್ದ ಇದೆ ಅಂತ ಅಂದರೆ ಅಷ್ಟು ಉದ್ದ ಇದೆ, ತುಂಬ ಅಂದರೆ ತುಂಬ ಲೆಂತಿಯಾಗಿದೆ. ನೋಡಿ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಸೂಪರಾಗಿದ್ದಾವೆ. ನೋಡಿದ ತಕ್ಷಣ ನನ್ನ ಫ್ರೆಂಡ್ ಸರ್ಕಲಲ್ಲೆಲ್ಲ 5 ಸೀರೆ ಎತ್ಕೊಂಡೇ ಬಿಟ್ರು. ಇನ್ನು 4 ಇದೆ, ಅದರಲ್ಲಿ ನಾನೊಂದು ಎತ್ಕೊಂಡಿದ್ದೀನಿ, ಇನ್ನು 4 ಇದೆ. ಅದು ಕೂಡ ಎಲ್ಲ ವಾಟ್ಸಪ್ಪಲ್ಲೆಲ್ಲ ಹೇಳಿದ್ದಾರೆ ಎತ್ತಿಡು ಎತ್ತಿಡು ಅಂತ, ಅವ್ರು ಇನ್ನೂ ಬಂದಿಲ್ಲ. ತುಂಬ ಚೆನ್ನಾಗಿದ್ದಾವೆ ಸ್ಯಾರಿಗಳು. ನೋಡಿ ನಿಮಗೇನು ಅನ್ನಿಸ್ತು ಸ್ಯಾರಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ತುಂಬ ಕಾಸ್ಟ್ಲಿ ಇರುತ್ತೆ ಮೈಸೂರು ಸಿಲ್ಕ್ ಸೀರೆ ಉಡು, ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಆಗದಿದ್ದಂಥವ್ರಿಗೆ ಈ ಸ್ಯಾರಿ ಬೆಸ್ಟ್ ಅಂತಲೇ ಹೇಳ್ಬೋದು. ಬೆಸ್ಟ್ ಅಂದರೆ ಬೆಸ್ಟು. ಏನಕ್ಕಂದರೆ ಈಗ ಸಾವಿರಾರು, ಈಗ ಸೆಮಿ ಕ್ರೇಪಲ್ಲೇ 15,000 20,000ದವರೆಗೂ ಸ್ಯಾರಿಗಳು ಸಿಗುತ್ತೆ. ಬಟ್ ಇದು ಕಡಿಮೆ ರೇಂಜಲ್ಲಿ ತುಂಬ ಚೆನ್ನಾಗಿದೆ. ತುಂಬಾ ಲುಕ್ ವೈಸ್ ಅಂತೂ ಸೂಪರಾಗಿ ಕಾಣಿಸುತ್ತೆ. ನೋಡಿ ಇದೆಷ್ಟು ಚೆನ್ನಾಗಿ. ಈ ಸ್ಯಾರಿ ಬಂದು ತುಂಬಾ ಟ್ರೆಂಡಿಂಗ್ ಇದೆ ಅಂತೆ, ಇನ್ಸ್ಟಾದಲ್ಲೆಲ್ಲ ತುಂಬ ಟ್ರೆಂಡಿಂಗ್ ಇದೆ, ಅವ್ರು ಹೇಳಿನೇ ಕೊಟ್ಟರು. ಇನ್ನು ನೋಡಿ ಡ್ರೆಸ್ಸಸ್ಗಳನ್ನೆಲ್ಲ ನಾನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಕೆಲವರೆಲ್ಲ ಬಂದು ಕೇಳಿದಾಗ ತೋರಿಸ್ಬೇಕಾಗುತ್ತೆ, ಆವಾಗ ತೆಗೆದು ತೆಗೆದು ಹಾಕಿ ಹಾಕಿ ಒಂದು ಉಲ್ಟಾ ಒಂದು ಸೀದಾಗಿದ್ದಾವೆ. ನೋಡಿ ಹಾಕ್ಸಿದಂಥ ಐಟಮ್ ಎಲ್ಲ ಒಂದು ಮುಕ್ಕಾಲು ಭಾಗ ಖಾಲಿ ಆಯಿತು. ಮತ್ತು ಹೊಸ ಐಟಮ್ ಕೂಡ ಹೋಗಿ ತೊಗೊಂಡು ಬಂದಿದ್ದೀನಿ ಸ್ವಲ್ಪ. ನಾನು ಅದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ನೋಡಿ ಈ ರೀತಿ ಎಲ್ಲ ನೀಟಾಗಿ ಕವರ್ ಹಾಕಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ.
ನೋಡಿ, ಡ್ರೆಸ್ಸಸ್ಗಳೆಲ್ಲ ಈ ರೀತಿ ಇದೆ, ಕಾಂಟ್ರಾಸ್ಟು ಇದೆ, ಒಂದೇ ಥರನೂ ಇದೆ. ಇನ್ನು ಕ್ವಾಟ್ ಸೆಟ್ ಅಂತ ಹೇಳಿ ತಂದಿದ್ದೀನಿ, ಅದಂತೂ ಸಿಕ್ಕಾಬಟ್ಟೆ ಖಾಲಿ ಆಯಿತು. ಇನ್ನೊಂದು 4 4 ಪೀಸ್ ಇದೆ ಅಷ್ಟೇ. ನೋಡಿ, ಕೆಳಗಡೆ ಎಲ್ಲ ಅಲ್ಲಿ ನೈಟ್ ಪ್ಯಾಂಟ್ಗಳು, ಸಾರಿ ಪ್ಲಾಜೋ ಪ್ಯಾಂಟ್ಗಳು ಅವನ್ನೆಲ್ಲ ಕೆಳಗಡೆ ಜೋಡಿಸ್ಕೊಂಡಿದ್ದೀನಿ. ಮೇಲ್ಗಡೆ ಈ ರೀತಿ ಡ್ರೆಸ್ಸಸ್ಗಳನ್ನೆಲ್ಲ ಸೈಜಸ್ ವೈಸು ಡಿವೈಡ್ ಮಾಡಿ ಜೋಡಿಸ್ಕೊಂಡಿದ್ದೀನಿ. ಎಲ್ಲು, XL, XXL ಎಲ್ಲ ಸೈಜಲ್ಲೂ ಕೂಡ ಡ್ರೆಸ್ಸಸ್ಗಳಿದೆ. ತುಂಬ ಚೆನ್ನಾಗಿದೆ. ಇವಂತೂ ಎಲ್ಲ ಖಾಲಿನೇ ಆಗೋಯ್ತು. ಈ ಕಲರು ಫಸ್ಟ್ ಒನ್ನು ನಾನು ಹಿಡಿದು ತೋರಿಸಿದ್ದೆ ಅಲ್ವಾ, ಅದಂತೂ ಅದು ಇನ್ನೊಂದು 2 ಪೀಸ್ ಇದೆ. ಇನ್ನು ಕೆಲವೊಂದು ಆನ್ಲೈನ್ ಬುಕ್ಕಿಂಗ್ ಕೂಡ ಬಂದಿದೆ, ಅದನ್ನು ಕೂಡ ಕೊರಿಯರ್ ಮಾಡೋದನ್ನು ನಾನು ವೀಡಿಯೋ ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡಿ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇನ್ನು ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ ಇವಾಗ ಸಿಕ್ಕಾಬಟ್ಟೆ ಟ್ರೆಂಡಲ್ಲಿದೆ. ಇನ್ ಕೇಸ್ ಯಾರಿಗಾದರೂ ಕಲರ್ಸ್ ಇಷ್ಟ ಆಗಿತ್ತು ಅಂತಂದರೆ ನನಗೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಇದರಲ್ಲಿ ನಂಬರ್ ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನು ನೋಡಿ, ನಾನು ನಮ್ಮ ಈಗ ಮನೆಯಲ್ಲೇ ಮಾಡ್ತಾ ಇರೋದಲ್ವ ಖುಷಿ ಕಲೆಕ್ಷನ್ಸ್ ಅಂತ, ಅದ್ರದ್ದು ಈ ರೀತಿ ಒಂದು ಫ್ಲೆಕ್ಸ್ನ ಮಾಡಿಸೋಣ ಅಂತ ಹೇಳಿ ಮಾತಾಡಿದ್ವಿ ನಮ್ಮ ಮನೆಯವರು ನಾನು. ಸರಿ ಅಂತ ಹೇಳ್ಬಿಟ್ಟು ಅದು ಫ್ಲೆಕ್ಸ್ನ ಕೊಟ್ಟಿದ್ದೀವಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಏನು ಟೆಕ್ನಾಲಜಿ ಬಂದಿದೆ ಕಾಲ ಅಂತಂದರೆ, ನನಗೆ ಇದು ನೋಡಿ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಅದು ಒಂದೊಂದೇ ಒಂದೊಂದೇ ಅಕ್ಷರದ್ದು ವೈಸ್ ಎಷ್ಟು ನೀಟಾಗಿ ಪ್ರಿಂಟ್ ಮಾಡ್ತಾಯಿದೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಅವರು ಗೆ ಹೇಳಿದ್ರು ಇದನ್ನು ಮಾಡ್ಸೋಕ್ಕೆ. ಅವರು ನನಗೆ ಹೆಂಗೋ ತುಂಬ ಖುಷಿ ಆಯಿತು, ವೀಡಿಯೋ ತಗೊಂಡು ನನಗೆ ವೀಡಿಯೋ ಶೇರ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದು ಫ್ಲೆಕ್ಸ್ ಕೂಡ ರೆಡಿ ಮಾಡಿಸಿದ್ದೀವಿ. ಅದನ್ನು ಒಂದು ಫ್ರೇಮ್ ಹಾಕ್ಬಿಟ್ಟು ಆಚೆಗಡೆ ಹಾಕಬೇಕು ಅಂತ ಐಡಿಯಾ ಇದೆ. ನೋಡಿ, ಇದರಲ್ಲಿ ಎಲ್ಲ ನನ್ನ ಡೀಟೇಲ್ಸನ್ನು ಇದಕ್ಕೆ ಹಾಕಿದ್ದೀನಿ. ಖುಷಿ ಕಲೆಕ್ಷನ್ಸ್ ಅಂತ ಹೆಸರಿಟ್ಟಿದ್ದೀನಿ. ನನ್ನ ಇನ್ಸ್ಟಾ ID ಕೂಡ ಖುಷಿ ಕಲೆಕ್ಷನ್ಸ್ ಅಂತಲೇ. ಅದರಲ್ಲಿ ನೀವು ಹೋಗಿ ನೋಡ್ಬೋದು. ನಾನು ಹಾಕೋವಂಥ ಹೊಸ ಹೊಸ ವಿಡಿಯೋ, ಅಂದರೆ ಹೊಸ ಹೊಸ ಡ್ರೆಸ್ಸಸ್ದು ಅಪ್ಡೇಟ್ಸ್ ಎಲ್ಲ ಇನ್ಸ್ಟಾದಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡ್ತೀನಿ. ಬಟ್ ಎರಡೂ ಕಡೆ ಶೇರ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇತ್ಲಾಗ ಬಿಸ್ನೆಸ್ ಕೂಡ ನೋಡ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ವಿಡಿಯೋಗಳೆಲ್ಲ ಡಿಲೇ ಆಗ್ತಾಯಿದೆ. ಇನ್ನು ಸ್ವಲ್ಪ ದಿನ ಬರ್ತವೆ ವಿಡಿಯೋ, ಅಪ್ ಟು ಡೈಲಿ ವ್ಲಾಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಮಕ್ಕಳಿಗೆಲ್ಲ ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಯಿತು, ಮತ್ತು ನನ್ನ ಐಟಮ್ಗೆ ಓಡಾಟ ಆ ಕಡೆ ಈ ಕಡೆ ಇದ್ದೇ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿದೆ ಅಷ್ಟೇ ವಿಡಿಯೋಗಳು ಬರೋದು. ಇನ್ನು ಮುಂದೆ daily vlogs ಬರ್ತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪ್ರಿಂಟ್ ಮಾಡ್ತಾಯಿದೆ ಅದು, ನೋಡೋದಕ್ಕೆ ಖುಷಿ ಆಯಿತು. ನಮ್ಮ ಖುಷು ಅಂತೂ ಎಷ್ಟು ಸಲ ನೋಡಿದಾನೋ ಅದನ್ನು ವಿಡಿಯೋ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಅದು ಎಷ್ಟು ಚೆನ್ನಾಗಿ ಪ್ರಿಂಟ್ ಮಾಡ್ತಾಯಿದೆ ನೋಡಿ, ಕಲರು ಎಲ್ಲ.
ನೋಡಿ, ಇನ್ನೇನು ಕ್ಲಿಯರ್ ಆಗ್ತಾ ಬಂತು. ಅದಕ್ಕೆ ಡೀಟೇಲ್ಸ್ ಫುಲ್ ಹಾಕ್ಸಿದ್ವಿ, ಅದು ಕೂಡ ಫೋಟೋ ಹಾಕ್ತೀನಿ ನೋಡಿ. ಇನ್ನು ಮಾರ್ನಿಂಗು, ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಇದು, ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಕೂಡ early morning same as it is ಪೂಜೆ ಎಲ್ಲ ನೋಡಿ. ನೋಡಿ, ನಾನು ಸ್ಯಾರಿ ತೋರಿಸಿದೆ ಅಲ್ವಾ, ಅಲ್ಲಿ 4 ಪೀಸ್ ಕಾಣಿಸ್ತಾ ಇದೆ ನೋಡಿ. ಅದರಲ್ಲಿ ಸ್ಯಾರಿ ಕೂಡ ಖಾಲಿಯಾಗಿದೆ. ಮತ್ತು ಐಟಮ್ ಹಾಕಿಸ್ತೀನಿ ಸ್ಯಾರಿಗಳದ್ದು. ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ನಂಗೆ ತುಂಬ ಇಷ್ಟ ಇದೆ, ಅದನ್ನು ಹಾಕಿಸ್ಬೇಕು. ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ ಅಂತ ಖಂಡಿತ ಆ ಆಸೆನೂ ನೆರವೇರುತ್ತೆ ಇಷ್ಟರೊಳಗಡೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಕೆಲಸಗಳೆಲ್ಲ ಮುಗಿಯುತ್ತೆ, ತುಂಬಾ ಖುಷಿ ವಿಷಯ ಅದೊಂದು. ನೋಡಿ, ಇದು ಬಂದು ಭಾನುವಾರ ನಮ್ಮ ಮನೆಯವ್ರದ್ದು ಬರ್ತಡೇ ಇದ್ದಿದ್ದು 1ನೇ ತಾರೀಕು ಜೂನ್ 1. ಎಲ್ಲ ಬಿರಿಯಾನಿ ಮಾಡು ಮಮ್ಮಿ, ಬಿರಿಯಾನಿ ಮಾಡು ಡ್ಯಾಡಿ ಬರ್ತಡೇಗೆ ಅಂತ ಮಕ್ಕಳು ಇಬ್ಬರು ಹೇಳ್ತಾಯಿದ್ರು. ಸರಿ ಹಾಗೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಿರಿಯಾನಿ ಮಾಡ್ತಿರೋದು ನಮ್ಮ ಮನೆಯವ್ರಿಗೆ ಗೊತ್ತೇ ಇಲ್ಲ. ಯಾಕಂದರೆ ಬೆಳಗ್ಗೆ ಮಾರ್ನಿಂಗು ವಾಕ್ ಹೋಗಿರೋರವರು ಅಲ್ಲಿ ಎಲ್ಲ ಸಂಡೇ ಅಲ್ವಾ, ಅವ್ರು ಇವರೆಲ್ಲ ಫ್ರೆಂಡ್ ಸರ್ಕಲೆಲ್ಲ ಸೇರ್ಕೊಳ್ತಾರೆ. ಇಲ್ಲಿ ಕೆಳಗಡೆ ಲೇಔಟಲ್ಲಿ ಕ್ರಿಕೆಟ್ ಆಡ್ತಾಯಿದ್ದಾರೆ. ಇನ್ನು ಚಿಕನ್ ತರಿಸಿರೋದು ಗೊತ್ತಿಲ್ಲ ಅವರಿಗೆ, ನಾನು ಬಿರಿಯಾನಿ ಪ್ರಿಪ್ರೇಷನ್ ಮಾಡ್ತಿರೋದು ಗೊತ್ತಿಲ್ಲ. ಬೆಳಗ್ಗೆ ವಾಕು ಹಾಲು ಕುಡಿದು ಹೋಗಿರೋರು ವಾಕು ಇನ್ನೂ ಬಂದಿಲ್ಲ ನೋಡಿ. ತಿಂಡಿಗೆ ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಸ್ವಲ್ಪ ಲೈಟಾಗಿ ಎಲ್ಲ ತಿಂದ್ಕೊಳ್ತಾರೆ. ಮಧ್ಯಾಹ್ನಕ್ಕೆ ಬಿರಿಯಾನಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ತಿಂಡಿಗೂ ಸಹ ಬಂದಿಲ್ಲ. ಸರಿ, ಇನ್ನೇನು ಬೇಗ ಪ್ರಿಪ್ರೇಷನ್ ಮಾಡಿದ್ರೆ ಬಿರಿಯಾನಿನೇ ತಿಂದ್ಬಿಡ್ಲಿ ಬಂದು ಅಂತ ಹೇಳ್ಬಿಟ್ಟು ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪುದೀನ ಎಲ್ಲ ಕಿತ್ಕೊಂಡು ಬಂದಿದ್ದೀನಿ, ನಮ್ಮ ಗಾರ್ಡನ್ದೇ ಪುದೀನ. ಇನ್ನು ಇದು ಬಿರಿಯಾನಿ ನಾನು ಒಂದು ಸ್ಪೆಷಲ್ಲಾಗಿ ಇದನ್ನು ಪೌಡರ್ನ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ. ಅದನ್ನು ಕೂಡ ದೊಡ್ಡ ಜಾರಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಸಣ್ಣ ಜಾರ್ ಸ್ವಲ್ಪ ಯಾಕೋ ಹಾಳಾಗ್ಬಿಟ್ಟಿದೆ, ಹಾಗಾಗಿ ದೊಡ್ಡ ಜಾರಲ್ಲಿ ಮಾಡಿದ್ದೀನಿ. ನಾನು ಬಿರಿಯಾನಿ ಮಾಡಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗ್ ಏನೂ ತೊಗೊಂಡಿಲ್ಲ, ಯಾಕಂದರೆ ನಾನು ವಿಡಿಯೋದಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಿ ಬಿರಿಯಾನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಆಲ್ಮೋಸ್ಟ್ ಇದೆಲ್ಲ ಒಗ್ಗರಣೆ ಹಾಕಿ ಅಕ್ಕಿ ಎಲ್ಲ ತೊಳೆದು ಹಾಕಿದ್ಮೇಲೆ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಿದ್ದೆ, ಯಾಕಂದರೆ ನಮ್ಮ ಮನೇಲಿ ನಿಮಗೆ ಗೊತ್ತೇ ಇರುತ್ತೆ ಎಷ್ಟು ಜನ ಏನಕ್ಕಾದರೂ ಅಷ್ಟೇ ನಮ್ಮ ಮನೇಲಿ ಊಟ ತಿಂಡಿಗೆ ಎಕ್ಸ್ಟ್ರಾ ಇದ್ದೇ ಇರ್ತಾರೆ. ಅದರಲ್ಲೂ ಈಗ ನಮ್ಮ ಆದಿ, ರಂಗಸ್ವಾಮಿ, ಸಂಜಯ್ ಇವರೆಲ್ಲರನ್ನೂ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಎಲ್ಲ ಮಕ್ಕಳು ಸೈನ್ಯ, ದೊಡ್ಡವರು ಕೂಡ ನಮ್ಮ ಓರ್ಗಿತ್ತಿ ಮಕ್ಕಳು, ಮೊಮ್ಮಕ್ಳುಗಳು ಎಲ್ಲರೂ ಬಂದಿದ್ದರು. ಎಲ್ಲರನ್ನೂ ನಾನೇ ಕರ್ಸ್ಕೊಂಡಿದ್ದೆ, ಬನ್ನಿ ಹಿಂಗೆ ಬಿರಿಯಾನಿ ಎಲ್ಲ ಮಾಡ್ತೀನಿ, ಇವತ್ತು ಬರ್ತಡೇ ಇದೆ ಅಂತೇಳಿ. ನೋಡಿ ಇವರು ಇಬ್ಬರು ಮೇಡಮ್, ಇಬ್ಬರೂ ನಮ್ಮ ಮನೆಯವರು ಮೇಡಮ್ ಇದ್ದಾರಲ್ಲ ಇಬ್ಬರು ಏನೇನೋ ಪ್ರಿಪ್ರೇಷನ್ ಮಾಡಿದ್ದಾರೆ ಅವ್ರ ಅಪ್ಪಂಗೆ. ನೋಡಿ ಇದೆಲ್ಲ ಮಿಲ್ಕ್ ಮೇಡ್ ಅಂತೆ, ಇದು ಚಾಕೋಸ್, ಇದೆಲ್ಲ ತೊಗೊಂಡು ಬಂದು ಏನೇನೋ ಪ್ರಿಪ್ರೇಷನ್ ಮಾಡಿದರು. ಒಬ್ಬರು ಏನೋ ಚಾಕ್ಲೇಟ್ ಮಾಡಿದರು, ಇನ್ನೊಬ್ಬರು ಚಂಪಕಲಿ ಮಾಡ್ತೀನಿ ನನ್ನ ಡ್ಯಾಡಿಗೆ ಅಂತ ಎಲ್ಲ ಡ್ರೈ ಫ್ರೂಟ್ಸು ಆಳು ಮೂಳೆಲ್ಲ ಮಾಡಿ ಪಾತ್ರೆನೆಲ್ಲ ಒಂದು ಲಾಟ್ ಮಾಡಿ ಅದು ಏನು ಚೆನ್ನಾಗಾಗಿರಲಿಲ್ಲ, ಕೆಡಿಸ್ಬಿಟ್ಟಿದ್ರು ಇಬ್ಬರು ಸೇರಿಕೊಂಡು.
ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ತಾಯಿದ್ದಾರೆ. ನೋಡಿ, ಇವರು ಮೇಡಮ್ ಒಳಗಡೆಗೆ ಚಂಪಾಕಲಿ ಮಾಡ್ತಾಯಿದ್ದಾರೆ. ಸ್ವಲ್ಪ ಅದು ರೊಟೇಟ್ ಆಗಿದೆ. ಇನ್ನು ಈ ಸಲ ನಮ್ಮ ಮನೆಯವರ ಬರ್ತಡೆಗೆ ನಾನು ಏನು ಗಿಫ್ಟು ಕೊಡೋಕ್ಕಾಗಲಿಲ್ಲ. ಅದೊಂದು ನನಗೆ ತುಂಬಾ ಬೇಜಾರಾದಂಥ ವಿಷಯ. ಯಾಕಂದರೆ ಈ ಸಲ ಸ್ವಲ್ಪ ಬಜೆಟೆಲ್ಲ ನನ್ನ ಬಿಸ್ನೆಸ್ ಪರ್ಪಸ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ಇಯರ್ಗೆ ನನಗೆ ಬರ್ತಡೆಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ತುಂಬಾ ಆಸೆ ಇದೆ. ನೋಡೋಣ, ಅದು ಆಸೆ ಆವಾಗ ಈಡೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಭಗವಂತ ಏನು ಮಾಡ್ತಾನೆ ಅಂತ. ಇನ್ನು ನೋಡಿ, ಬಿರಿಯಾನಿ ಕೂಡ ಪ್ರಿಪ್ರೇಷನ್ ಆಯಿತು. ನೋಡಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಕ್ರಿಕೆಟ್ ಆಡ್ತಿದ್ದಿದ್ದವರು ಹುಡುಗರುಗಳು ಎಲ್ಲ ಬಂದಿದ್ದರು. ನೋಡಿ, ಮುಂದೆ ಕೇಕ್ ಕೂಡ ಕಟ್ ಮಾಡಿಸಿದಾಗ ಅವ್ರನ್ನೆಲ್ಲ ಕೂಗ್ಬಿಟ್ಟೇ ಕೇಕ್ ಕಟ್ ಮಾಡಿಸಿದ್ದು. ಕೇಕು ಕೂಡ ಅಷ್ಟೇ, ಅವ್ರಿಗೆ ಗೊತ್ತೇ ಇರಲಿಲ್ಲ ನಾನು ಕೇಕ್ ಹೇಳಿರೋದು. ಪೈನಾಪಲ್ ಕೇಕ್ನ ನಾನೇ ಆರ್ಡ್ರ್ ಕೊಟ್ಟಿದ್ದು ಹೇಳಿದ್ದೆ. ಇನ್ನು ನೋಡಿ, ಈಗ ಮುಂದೆ ಬರ್ತಾರಲ್ಲ ಇವ್ರು ನೋಡಿ, ನಮ್ಮ ಮಧ್ಯದವ್ರಿಗಿತ್ತೆಯವರು, ನಾನು ಚಿಕ್ಕವಳು, ಇವರು ಮಧ್ಯದವರು ಗ್ರೀನ್ ಡ್ರೆಸ್ ಹಾಕಿರೋರು. ಅಲ್ಲಿ ಕೂತಿದ್ರಲ್ಲ ನೈಟಿ ಹಾಕ್ಕೊಂಡು, ಅವರು ನಮ್ಮ ದೊಡ್ಡವ್ರಿಗೀತಿ, ನಮ್ಮ ಅಕ್ಕ. ನೋಡಿ, ಇವರೆಲ್ಲ ಬಂದಿದ್ದರು. ನಾನು ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಹಾಗೆ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾಯಿದ್ದೆ. ಇನ್ನು ನೋಡಿ, ನಮ್ಮ ಸಂಜನಾ ಇವಳು, ಅಂದರೆ ಸಂಜಯ್ ಇದ್ದಾನಲ್ವ ಅವ್ರ ಅಕ್ಕ. ನೋಡಿ, ಇದೇನೋ ಚಾಕ್ಲೇಟು ಥರ ಮಾಡಿ ಪ್ರಿಪ್ರೇಷನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ. ನೋಡಿ, ಇವನು ನನ್ನ ದೊಡ್ಡ ಮಗ, ಅಂದರೆ ನಮ್ಮ ಓರ್ಗಿತ್ತಿ ದೊಡ್ಡವರಿದ್ದಾರಲ್ಲ ಅವರ ಮಗ ಇವನು ಆದಿ ಅಂತ. ಇವನು ಅಷ್ಟೊಂದು ವೀಡಿಯೋದಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸಂಜಯ್ ಚಿಕ್ಕವನು, ಆದಿ ದೊಡ್ಡವನು. ಇವನು ರಂಗಸ್ವಾಮಿ ಅಂತೂ ಇವನು ಅಷ್ಟೇ ನಮ್ಮ ಮನೆ ಮಗನ ಥರನೇ. ನೋಡಿ, ಅವರೆಲ್ಲ ಏನು ಮಾಡಿದ್ದಾರೆ ಅಂದರೆ, ನಾನು ಬರೋ ಹಿಂಗೆ ಕೇಕ್ ಕಟ್ ಮಾಡ್ಸೋಣ ಅಂತ ನಾನು ಕರೆದ್ರೆ ನಿಮ್ಗೆ ಗೊತ್ತೇ ಇಲ್ಲ, ಹಾರ ಎಲ್ಲ ತಗೊಂಡು ಈ ಥರ ಮಾಡ್ಕೊಂಬಂದಿದ್ರು. ನಮ್ಮ ಮನೆಯವ್ರಿಗೆ ಈ ಥರ ಹಾರ ಎಲ್ಲ ಹಾಕ್ಕೊಳ್ಳೋದು, ಶಾಲು ಹಾಕ್ಕೊಳ್ಳೋದು, ಈ ಥರದ್ದೆಲ್ಲ ಏನೂ ಇಷ್ಟ ಆಗಲ್ಲ. ಸಖತ್ ಬೇಜಾರು ಮಾಡ್ಕೊಂಡ್ರು. ಇನ್ನೊಂದು ಸಲ ನಾನು ಬರ್ತಡೇಗೆ ಏನಕ್ಕಾದರೂ ಹಾರ ಪಾರ ತಂದರೆ ಇಬ್ರಿಗೂ ಬುಲ್ಡೆ ಹೊಡಾಕ್ಬಿಡ್ತೀನಿ ಅಂತ ಹೇಳ್ತಿದ್ರು ಅವ್ರಿಬ್ರಿಗೂ. ಇದೇ ಲಾಸ್ಟ್, ಇನ್ನೊಂದು ಸಲ ಏನಾದ್ರು ತಂದರೆ ಇನ್ನೇನಿಲ್ಲ ಅಂತ. ಅದೇನೋ ಗೊತ್ತಿಲ್ಲ, ಈ ಥರದ್ದೆಲ್ಲ ನನಗೂ ಅಷ್ಟು ಲೈಕ್ ಆಗಲ್ಲ. ನಾನು ಬಟ್ ಕೇಕ್ ಕಟ್ ಮಾಡಿಸ್ಬೇಕು, ಊಟಕ್ಕೆ ಬನ್ನಿ ಅಂತ ನಾನು ಕರೆದ್ರೆ ಇವರಿಬ್ಬರು ಒಂದೊಂದು ಹಾರ ತಗೊಂಡು ಬಂದಿದ್ದಾರೆ. ಅಂದರೆ ಅವರಿಗೆ ಸಿಕ್ಕಾಪಟ್ಟೆ, ನಮ್ಮ ಮನೆಯವರು ಅಂತಂದರೆ ಸಿಕ್ಕಾಪಟ್ಟೆ ಗೌರವ, ಸಿಕ್ಕಾಪಟ್ಟೆ ಬೆಲೆ ಕೊಡ್ತಾರೆ. ಅವ್ರು ಹೇಳಿದ ಮಾತನ್ನು ಏನು ಇದು ಮಾಡ್ದಲೇ ತಪ್ಪಿಸ್ದಲೇ ಮಾಡ್ತಾರೆ. ಅಷ್ಟು ಗೌರವ ಇಟ್ಕೊಂಡಿದ್ದಾರೆ, ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅವರಿಗೇನೋ ಅವ್ರ ಖುಷಿಗೆ ಈ ಥರ ತಗೊಂಡು ಬಂದಿದ್ದರು. ಬಟ್ ಬೇಜಾರು ಮಾಡ್ಕೊಳ್ತಾರೆ ಇನ್ನು ಅಂತೇಳಿ. ಇನ್ನು ನೋಡಿ, ಕೇಕ್ ಕೂಡ ಕಟ್ ಮಾಡಿದ್ರು ನಮ್ಮ ಮನೆಯವರು. ನೋಡಿ, ಇವರೆಲ್ಲ ಕ್ರಿಕೆಟ್ ಆಡೋ ಇರ್ತಾರೆ ಅಲ್ಲಿ, ನಮ್ಮ ಮನೆಯವ್ರ ಜೊತೆ ಅವರೆಲ್ಲ ಬಂದಿದ್ದರು. ನೋಡಿ, ಅದು ಹಾರ ತೂಕ ಇದೆ, ತಗೊಂಬಿಟ್ರೆ ಸಾಕು ಅಂತೇಳಿ ತೆಗೆದುಕೊಟ್ರು. ಅದನ್ನು ನಮ್ಮ ಆದಿ ತಗೊಂಡೋಗಿ ಒಂದನ್ನು ಹೊಸ್ಲಿಗೆ ಹಾಕ್ದ, ಇನ್ನೊಂದನ್ನು ನಮ್ಮದು ಆಟೋ ಇದೆ ಅಲ್ವಾ, ಆಟೋಗೆ ಹಾಕ್ದ.
ಈ ರೀತಿ ಸಿಂಪಲ್ಲಾಗಿ ಒಂದು ಬರ್ತಡೇ ಸೆಲೆಬ್ರೇಷನ್ ಚಿಕ್ಕದಾಗಿ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಏನೋ ಗೊತ್ತಿಲ್ಲ, ಬರ್ತಡೇ ಆಗಲಿ, ಒಂದು ಆ್ಯನಿವರ್ಸರಿ ಆಗಲಿ, ಗಿಫ್ಟ್ ತೊಗೊಳೋದಾಗಲಿ, ಬಟ್ಟೆ ಹಾಕೊಳ್ಳೋದು, ಹೊಸ ಬಟ್ಟೆ ಮುಂತಗೂ ಹಾಕಲ್ಲ ಅವರು. ಆ ಥರ ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು. ಅದೇನೋ ಗೊತ್ತಿಲ್ಲ, ಒಂದೊಂದು ಸಲ ನಂಗೆ ಬೇಜಾರಾಗುತ್ತೆ. ಬಟ್ ನಮಗೆಲ್ಲ ಒಂದು ಬರ್ತಡೇ ಬರಲಿ, ಆ್ಯನಿವರ್ಸರಿ ಬರಲಿ, ಸಾಕಷ್ಟು ಏನಾದರೂ ಕೊಡಿಸ್ತಾರೆ, ನಾವು ಕೇಳಿದ್ದೆಲ್ಲ ಕೊಡಿಸ್ತಾರೆ. ಗಿಫ್ಟು ಅನ್ನೋದಕ್ಕಿಂತ ಹೆಚ್ಚಿನದಾಗೇ ಕೊಡಿಸಿರ್ತಾರೆ. ಬಟ್ ಅವ್ರಿಗೇನೋ ಗೊತ್ತಿಲ್ಲ, ಒಂದು ಬಟ್ಟೆ ಕೂಡ ಹಾಕೋಣಲ್ಲ ಅವರು, ಆ ಥರ. ಬಟ್ ನಾವು ಏನೋ ನಮ್ಮ ಕೈಲಾಗಿದ್ದನ್ನು ಈ ಮಟ್ಟಕ್ಕೆ ತಕ್ಕ ಮಟ್ಟಿಗೆ ಏನೋ ಮಾಡಿದಾಗ ಸ್ವಲ್ಪ ಹಿಂಗೆ ಖುಷಿಯಾಗಿ ಸುಮ್ಮನೆ ಆಗ್ತಾರೆ ಅಷ್ಟೇ. ನನಗೆ ಸಿಕ್ಕಾಪಟ್ಟೆ ಕ್ರೇಜು, ಏನಾದರೂ ಗಿಫ್ಟ್ ಕೊಡಿಸ್ಬೇಕು, ಏನಾದರೂ ಆ ಥರ ಸೆಲೆಬ್ರೇಷನ್ ಮಾಡಬೇಕು, ಈ ಥರ ಸೆಲೆಬ್ರೇಷನ್ ಮಾಡಬೇಕು ಅಂತ. ಬಟ್ ಅವ್ರಿಗೆ ಒಂಚೂರು ಇಷ್ಟ ಆಗಲ್ಲ ಆ ಥರದ್ದೆಲ್ಲ. ನಿಜ, ನನ್ನ ಇಬ್ಬರು ಮಕ್ಕಳದ್ದು ನಾಮಕರಣ ಮುಂತಗೂ ಮಾಡಿಲ್ಲ ನಾವು. ಆಮೇಲೆ ಫಂಕ್ಷನ್ನು ಅಷ್ಟೇ, ದೊಡ್ಡೋಳು ನಮ್ಮ ದೊಡ್ಡ ಮಗಳು ದೊಡ್ಡೋಳಾದಾಗ ಅವಳದು ಕೂಡ ಫಂಕ್ಷನ್ ಕೂಡ ಮಾಡಿಲ್ಲ. ಆ ಥರ ಅವರು ಸ್ವಲ್ಪ ಜಾಸ್ತಿ ಆ ಥರ ತೋರ್ಪಡಿಕೆ ಆ ಥರದ್ದೆಲ್ಲ ಇಷ್ಟಪಡಲ್ಲ. ಕೆಲವ್ರಿಗೆ ಏನಿಲ್ಲ, ಅಷ್ಟೊಂದು ಏನಾದರೂ ತೋರಿಸೋದೇ ಒಂದು ಇದಾಗಿರುತ್ತೆ. ಬಟ್ ನಮ್ಮ ಮನೇಲೇನು ಸಿಂಪಲ್ ಅಂದರೆ ಸಿಂಪಲ್, ತುಂಬಾ ಸಿಂಪಲ್ಲು. ನೋಡಿ, ಇತ್ತೀಚೆಗೆ ಆ ತಲೆ ಕೂದಲು ಸ್ವಲ್ಪ ಎಲ್ಲ ಬೆಳ್ಳಗಾಗಿದ್ದಾವೆ, ಅದಕ್ಕೆ ಬಣ್ಣ ಕೂಡ ಹಚ್ಚೋದು ಬಿಟ್ಟಿದ್ದಾರೆ. ಎಷ್ಟು ಬಲವಂತ ಮಾಡ್ತೀನಿ ಬಣ್ಣ ಹಾಕೊಳ್ಳಿ ಹಾಕೊಳ್ರಿ ಅಂತ, ಹಾಕೊಳ್ಳೋದೇ ಇಲ್ಲ ಬಣ್ಣನ. ಆ ಥರ ಅವರು ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು. ನೋಡಿ, ಕೇಕ್ ಕಟ್ ಮಾಡಿ, ಆ ಕೇಕು ಕೂಡ ಹೇಳ್ತಾಯಿದ್ರು ಕ್ರೀಮೆಲ್ಲ ಹಾಕಿರ್ತಾರೆ, ಜಾಸ್ತಿ ತಿನ್ನಬಾರ್ದು, ಆ ಕ್ರೀಮ್ ತಿಂದರೆ ಇದಾಗುತ್ತೆ ಅಂತ. ಸ್ವಲ್ಪ ಆರೋಗ್ಯದ ಕಡೆಯೂ ಗಮನ ಕೊಡಬೇಕಾಗುತ್ತೆ. ಅದು ಕ್ರೀಮೆಲ್ಲ ಹಾಕಿದ್ರೆ ಸ್ವಲ್ಪ ಅದೇನೋ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ. ಕ್ರೀಮೆಲ್ಲ ತೆಗೆದ್ಬಿಟ್ಟು ಅದು ಬರೀ ಕೇಕ್ದೇನಿರುತ್ತೆ ಅದು ಮಾತ್ರ ತಿನ್ನೋದು. ನೋಡಿ, ಇವಾಗ ನಮ್ಮ ಆದಿ ಜಿಮ್ ಕೋಚರ್ ಥರ ಕೋಚಿಂಗ್ ಮಾಡ್ತಾಯಿದ್ದಾನೆ ಗುಬ್ಬಿನಲ್ಲಿ. ರಂಗಸ್ವಾಮಿ ಇನ್ನು ಕೆಲಸಕ್ಕೆ ನಮ್ಮ ಮನೆಯವ್ರ ಹತ್ರನೇ ಕೆಲ್ಸಕ್ಕೆ ಬರ್ತಾನೆ. ಆದಿ ಜಿಮ್ಮಿಗೆ ಹೋಗ್ತಾನೆ, ಜಿಮ್ಮಲ್ಲಿ ಕೋಚಿಂಗ್ ಏನೋ ಮಾಡ್ತಾನಂತೆ. ಮಧ್ಯಾಹ್ನಕ್ಕೇ ಕಟ್ ಮಾಡಿಸ್ಬಿಟ್ಟೆ ಕೇಕ್ನ. ಏನಕ್ಕಂತ ಅಂದರೆ ಈ ಕೇಕೆಲ್ಲ ತಿಂದರೆ, ಇನ್ನು ಬಿರಿಯಾನಿಗೆಲ್ಲ ಮಸಾಲೆ ಜಾಸ್ತಿ ಹಾಕಿರ್ತೀವಿ, ಬಿರಿಯಾನಿ ಎಲ್ಲ ತಿಂದರೆ ನೈಟು ಡೈಜೆಷನ್ ಅಷ್ಟು ಆಗಲ್ಲ. ಮಧ್ಯಾಹ್ನ ಆದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿಂತಾರೆ. ಆಮೇಲೆ ಓಡಾಡ್ಕೊಂಡಿರ್ತಾರಲ್ವ, ಬೇಗ ಜೀರ್ಣನೂ ಆಗುತ್ತೆ, ಆರಾಮ್ ಅನಿಸುತ್ತೆ. ಈ ಬಿರಿಯಾನಿ ಕಬಾಬೆಲ್ಲ ಈ ಥರದ್ದು ತಿಂದ್ಬಿಟ್ರೆ ನೈಟ್ ಟೈಮಲ್ಲಿ ಡೈಜೆಷನ್ ಆಗಲ್ಲ, ಬಲ್ಲು ಹಿಂಸೆ ಕೊಟ್ಬಿಡುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಮಧ್ಯಾಹ್ನಕ್ಕೇ 11:30 12 ಗಂಟೆ ಅಷ್ಟೊತ್ತಿಗೆ ಪ್ರಿಪ್ರೇಷನ್ ಮಾಡಿದೆ. ನಾನು ಕೂಡ ಫ್ರೀ ಆಗ್ತೀನಿ ಅಂತ ಹೇಳಿ. ಇನ್ನೆಲ್ಲ ಇವಾಗ ಮೋಡ ಕವಿದು ವಾತಾವರಣ ಇರೋದ್ರಿಂದ ಆಚೆ ಈಚೆ ಓಡಾಡೋದಕ್ಕೆ ಆಗಲ್ಲ. ಖುಷಿ ನೋಡಿ ಎಷ್ಟು ತೀಟೆ ಆಡ್ತಾ ಇದ್ದಾಳೆ, ಬಲೂನ್ಗೆಲ್ಲ ಊದ್ಬಿಟ್ಟು ಅದರೊಳಗಡೆ ಏನೇನೋ ತುಂಬಿಸಿ ಒಡಿ ಡ್ಯಾಡಿ ಒಡಿ ಡ್ಯಾಡಿ ಅಂತ ಹೇಳ್ತಾ ಇದ್ಲು, ತಮಾಷೆ ಮಾಡ್ಕೊಂಡು. ಇಬ್ಬರೂ ಆಟ ಆಡ್ತಾ ಇದ್ದಾರೆ.
ಏನೇನೋ ಡೆಕೋರೇಷನ್ ಮಾಡಿಬಿಟ್ಟು ಏನೇನೋ ಐಟಮ್ಗಳನ್ನೆಲ್ಲ ಗಿಫ್ಟ್ ಥರ ಮಾಡಿ ಇಟ್ಕೊಂಡಿದ್ರು ನೋಡಿ.
ಕಣ್ಣು ಬಾಯಿ ಎಲ್ಲ ಬರ್ತಾವ ನಿಂಗೆ.
ಇದು ನಮ್ಮ ಸಿಂಧುನೇ ಕ್ರಿಯೇಟ್ ಮಾಡಿರೋದು ಪಿಸ್ತಾದಲ್ಲಿ.
ಸಿಂಧು ಕಣ್ಣು ಬಾಯಿ ಎಲ್ಲ ಬರ್ತಾವ ನೋಡಿ.
ನೋಡಿದ್ರೆ ಎಷ್ಟು ಚೆನ್ನಾಗಿ
ಇದು ಯಾರು ಮಾಡಿರೋದು?
ನಾನೇ.
ನೀನೇ?
ಡ್ಯಾಡಿಗೆ ಮಾಡಿರೋದು.
ಎಷ್ಟು ಚೆನ್ನಾಗಿ ನನಗೆ ಬರ್ತಡೇ ಗಿಫ್ಟು ಕ್ರಿಯೇಟ್ ಮಾಡಿರೋದು ನಮ್ಮ ಸಿಂಧು.
ಪೆನ್ನು ಹಾಕೋದು.
ಇಲ್ಲ, ಪೆನ್ ಇಡಕ್ಕೆ ಅಂತ ಹೇಳ್ಬಿಟ್ಟು ಮಾಡಿರೋದು.
ಹ್ಞೂ,
ಇವಳು ನೋಡ್ರಿ, ಇವಳು ಚಂಪಕಲಿ ಮಾಡಿದಳಂತೆ. ಚಂಪಕಲಿ ಹೆಂಗ್ ಮಾಡಿದಳೆ?
ಏನೇನೋ ಟ್ರಿಕ್ಸ್ ಮಾಡಿ
ಮಧ್ಯದಾಗಿರೋದು ಏನದು?
ಸರಿ.
ಪಾಕ ಪಾಕ ಅದು ಒಳಗಡೆ ಇರುತ್ತೆ.
ಅಲ್ಲ, ಕೋವ ಕೋವ ಹೆಂಗೈತ್ ನೋಡಿ, ಸೀದೋಗೈತೆ.
ಹ್ಞೂ,
ಅದ್ ತಿಂದೆ.
ಇದನ್ನ ತಿನ್ಬೇಕಾ? ಏನೇನೋ ಮಾಡಿದ್ಯಾ?
ಪಾಕ ಅದು.
ಸರಿ ತಕೊಂತೀನಪ್ಪ, ಸಾಕು. ಹೆಂಗೆ ಮಾಡೋಣ?
ಗಟ್ಟಿಗೆ ಹೋಗ್ಬಿಟ್ಟೈತೆ ಅದು.
ಚಂಪಕಲಿ ಮೈಸೂರು ಪಾಕ ಆಗಿದೆ, ಚಂಪಕಲಿ ಮೈಸೂರು ಪಾಕ ಆಗಿದೆ.
ಟೇಸ್ಟು ಚಂಪಕಲಿ ಥರನೇ ಐತೆ, ಬಟ್ ನೋಡೋದು ಚೆನ್ನಾಗಿ ಕಾಣ್ತಿಲ್ಲ ಅಷ್ಟೇ ನಿಜ.
ಮಧ್ಯದಲ್ಲಿರೋ ಸೀದೋಗೈತೆ ಅದಕ್ಕೆ.
ಹಾಂ, ಇಲ್ಲ,
ಮಧ್ಯದಲ್ಲಿರೋ ಇದು ಬ್ಲ್ಯಾಕ್ ಬ್ಲ್ಯಾಕ್ ಐತಿ.
ವೇಟ್ ಆಗ್ಬೇಕಾಯ್ತದೆ ಇದು.
ಅದನ್ನೇ.
ಸೇಮ್ ಚಂಪಕಲಿ ಥರನೇ ಐತೆ.
ಮುಗೀತೇನ್ರಕ್ಕ? ನೋಡಿದ್ರಲ್ಲ, ಏನೇನೋ ವೆರೈಟೀಸ್ ಎಲ್ಲ ಮಾಡ್ಕೊಂಡು ಅವ್ರ ಡ್ಯಾಡಿಗೆ ಕೊಡ್ತಾಯಿದ್ರು. ಇನ್ನು ನೋಡಿ, ನಾನು ಹೇಳ್ದೆ ಅಲ್ವಾ, ನಮ್ಮ ಮನೇಲಿ ಹಿಂಗೆ ಅಡುಗೆ ತಿಂಡಿ ಏನೋ ಮಾಡಿದ್ರೆ ಹಿಂಗೆಲ್ಲ ಮಕ್ಕಳನ್ನೆಲ್ಲ ಗುಡ್ಡಾಕೊಳ್ಳೋದು, ಅವರಿಗೆಲ್ಲ ಊಟಕ್ಕಿಡೋದು, ಹೊಟ್ಟೆ ತುಂಬ, ಅದು ಏನೋ ಒಂಥರ ಖುಷಿ ನನಗೆ. ನನಗೆ ಯಾವತ್ತೂ ಅಷ್ಟೇ, ನಮ್ಮ ಮನೇಲಿ ಎಲ್ಲರೂ ಅಂದರೆ ನಮ್ಮ ಓರ್ಗಿತ್ತಿ ಮಗಳಾಗಲಿ ನಮ್ಮ ಓರ್ಗಿತ್ತಿ ಆಗಲಿ ಎಲ್ಲರೂ ಹೇಳ್ತಿರ್ತಾರೆ, ಇಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ಹೇಳ್ತಿರ್ತಾರೆ, ನಿಮ್ಮ ಮನೇಲಂತೂ ಯಾವಾಗಲೂ ಜನ ಇದ್ದೇ ಇರ್ತಾರೆ, ಒಂಟಿ ಮನೆ ಅಂತ ಅನ್ಸೋದೇ ಇಲ್ಲ, ಅವರು ಇವರು ಇದ್ದೇ ಇರ್ತಾರೆ ಅಂತ. ದೇವರಣೆ ಅದೇನೋ ಗೊತ್ತಿಲ್ಲ, ತುಂಬಾ ಖುಷಿ ಆಗುತ್ತೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು, ಇಷ್ಟು ಜನ ನಮ್ಮ ಮನೆಯವರು ಬರ್ತಡೇಗೋಸ್ಕರ ನಾನು ಅಡುಗೆ ಮಾಡಿದಂಥ ಊಟನ ಇಷ್ಟು ಜನ ಊಟ ಮಾಡಿದ್ರಲ್ಲ ಅನ್ನೋದು ತುಂಬ ಖುಷಿ ಆಯಿತು. ಈ ವರ್ಷದ ಬರ್ತಡೇಗೆ ಇದೇ ಒಂದು ಗಿಫ್ಟು ಅಂತಲೇ ಹೇಳ್ಬೋದು. ಅಡುಗೆ ತಿಂಡಿ ವಿಷಯದಲ್ಲಿ ನನಗೇನೋ ಗೊತ್ತಿಲ್ಲ, ಎಷ್ಟು ಜನ ಇದ್ರೂ ನನಗೆ ಮಾಡಿಕೊಡೋದಕ್ಕೆ ತುಂಬ ಬೇಜಾರು ಅನ್ನೋದು ಒಂದು ಕಿಂಚಿತ್ತೂ ಬರಲ್ಲ. ಅದ್ಯಾಕೋ ಗೊತ್ತಿಲ್ಲ ನನಗೆ. ಕೆಲವರೆಲ್ಲ ಹೇಳ್ತಾರೆ, ಯಾರಿಗಾರು ಒಂಚೂರು ಊಟಕ್ಕಿಟ್ಟರೆ ಸಾಕು ಮಖ ಸಿಂಡ್ರಿಸೋದು ಆ ಥರ ಎಲ್ಲ ಮಾಡ್ತಾರೆ, ಅಯ್ಯೋ ಅವ್ರಿಗೆ ಮಾಡಬೇಕಾ ಅವ್ರಿಗೆ ಇಡಬೇಕಾ ಅಂತಾರೆ. ಬಟ್ ಏನೋ ಗೊತ್ತಿಲ್ಲ, ಅನ್ನ ಹಾಕಿರೋ ಮನೆ ಯಾವತ್ತೂ ಹಾಳಾಗಲ್ಲ ಅಂತ ಹೇಳಿ ಹಿಂದಿನವರು ಹೇಳ್ತಾರೆ. ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ನಾನು ಅಡಿಕೆ ಕಾಯಿನ ಟೈಮಲ್ಲಂತೂ ನಮ್ಮ ಮನೇಲಿ ಎಷ್ಟು ಜನ ಊಟ ಮಾಡ್ತಾರೋ ಅದು ಲೆಕ್ಕನೇ ಇಲ್ಲ. ನಮ್ಮದು ಈ ಹೊಸ ಮನೆ ಕಟ್ಟಿದಂಥ ಟೈಮಲ್ಲಿ ಕೂಡ ಅಷ್ಟೇ, ಎಷ್ಟು ಜನ ಊಟ ಮಾಡಿದ್ದಾರೆ ಅಂತಂದರೆ ಅದಂತೂ ಮರೆಯೋಕ್ಕಾಗ್ದಂಥ ಮೆಮೊರಿ, ತುಂಬ ಖುಷಿಯಾಗುತ್ತೆ.
ಇರ್ತಿಲ್ಲ ಫೋನ್ ಸಾಂಬ ಫೋನಲ್ಲಿ
ಇನ್ನು ನೋಡಿ, ಈ ಗಿಫ್ಟ್ ಬಂದು ನಮ್ಮ ಓರ್ಗಿತ್ತಿ ಮಗಳು ಬಂದಿದ್ದರು, ಅವಳು ತಗೊಂಡು ಬಂದಿರೋದು.
ನಮ್ಮ ಹರ್ಷಿತಾ ಅಂತ ಹೇಳಿ ಗಿಫ್ಟು, ನಮ್ಮ ಅಣ್ಣನ ಮಗಳು ಗಿಫ್ಟ್ ತಂದು ಕೊಟ್ಟಾಳೆ ಬರ್ತಡೇಗೋಸ್ಕರ.
ಇವರೇ ಹರ್ಷಿತಕ್ಕ.
ಇವರೇ ಹರ್ಷಿತಕ್ಕ, ಇವರೇ ಹರ್ಷಿತಕ್ಕ, ಹರ್ಷಿತಲ್ಲ ತಂದಿರೋದು, ದಿವ್ಯಾನಿ ತಂದಿರೋದು.
ಇವರು. ಇವರೇ ಅಮ್ಮನ ತಂಡಿದ್ದು ಅಂತವಳಿ. ದುಡ್ಡು ಕೊಟ್ಟಿದ್ದ ಅಮ್ಮ.
ಚೆನ್ನಾಗಿರ್ಲಿಲ್ಲ ಕಲರ್.
ನಾವು ಓಪನ್ ಮಾಡಿದಾಗ ಹಂಗೆ ಬಿಟ್ಟಿದ್ರೆ.
ಬೆಳಗ್ಗಿಂದ ಕ್ರಿಕೆಟ್ ಆಡಿದ್ಯಲ್ಲ,
ಇಲ್ಲಿ ಟೇಪ್ ಹಾಕೋರಿ ನೋಡು.
ಏನು ತಂದಿದ್ದೀರಪ್ಪ ಗಿಫ್ಟು?
ಹೇಳಂಗಿಲ್ಲ, ನೋಡ್ವಿ ಹೇಳ್ತೇವೆ.
ನೋಡ್ತೀನಿ.
Tape tape. ಓಹೋ ಹೋ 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 ಹೋ.
ಅಯ್ಯೋ,
ಲೈಟ್ ಆನ್ ಮಾಡಿಡಿ, ಲೈಟ್ ಆನ್ ಮಾಡಿಡಿ.
ಲೈಟ್ ಬರುತ್ತಾ?
ಹ್ಞೂ
ಎಲ್ಲಿ ಬರುತ್ತೆ ಲೈಟು?
ಇದನ್ನ ಕೊಟ್ಟವರಲ್ಲ.
ಎಲ್ಲಿ ಬರುತ್ತೆ ಲೈಟು? ಹಾಂ ಹಾಂ, ಕೈ ಬಿಡು.
ಬಲೂನ್ ಸಹಿತ ಅಲ್ಲಾಡ್ಸು ಒಳಗೆ. ಚೆನ್ನಾಗಿ.
ಎಲ್ಲಪ್ಪ ಆನ್ ಮಾಡಿದ್ದೀನಿ ಈ ಕಡೆನಾ?
ಅದು ಬ್ಲ್ಯಾಕ್. ಹಾಂ.
ಇನ್ನು ಬಂದು ಇದು ಗುಬ್ಬಿನಲ್ಲಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತಂದರೆ ನೋಡಿ, ಸುಮ್ಮನೆ ಒಂದು ರೌಂಡ್ ಹೋಗಿದ್ವಿ, ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ಲೈಟಿಂಗ್ಸ್ ಎಲ್ಲ. ಸಿಟಿ ಒಳಗಡೆ ಎಲ್ಲ ಬಿಟ್ಟಿದ್ದಾರೆ. ಏನಕ್ಕೆ ಬಿಟ್ಟಿದ್ದಾರೆ ಅಂತ ಅಂದರೆ, ನಮ್ಮ ಶ್ರೀ ಗ್ರಾಮ ದೇವತೆ ದೇವಸ್ಥಾನ ತೋರಿಸ್ದೆ ಅಲ್ವಾ ನಾನು, ಅದು ದೇವಸ್ಥಾನ ಓಪನ್ ಇದೆ. ಆ ಓಪನಿಗೋಸ್ಕರ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಜಾತ್ರೆ ಥರ ಅದ್ಧೂರಿಯಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೈಟಿಂಗ್ಸ್ ಎಲ್ಲ. ತುಂಬಾ ಖುಷಿ ಆಗುತ್ತೆ ಈ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟಿರೋದು ನೋಡಿದ್ರೆ. ದಸರಾನೇ ಜ್ಞಾಪನಕ್ಕೆ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಗಣಪತಿಗೆ ಎಲ್ಲ ಲೈಟಿಂಗ್ಸ್ ಥರ ಬಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಬಂದು ನಾನು ಹೇಳ್ದೆ ಅಲ್ವಾ, ಐಟಮ್ ಕೂಡ ಬುಕ್ ಮಾಡ್ಕೊಂಡಿದ್ದೀನಿ, ಕಳಿಸ್ತಾರೆ ಅಂತ, ಅದು ಕೂಡ ಬಂದಿತ್ತು. ಅದನ್ನು ಇಳಿಸ್ಕೊಡ್ತಾ ಇದ್ದಾರೆ ಸಂಜಯ್ ಮತ್ತು ಆ ಅಂಕಲ್ ಅವರು ಕೆಲಸಕ್ಕೆ ಬರ್ತಾರೆ, ಅವರಿಬ್ಬರೂ ತಗೊಂಡು ಬಂದು ಇಟ್ಟಿದ್ದಾರೆ ನೋಡಿ. ಡ್ರೆಸ್ಸಸ್ಗಳು ಸ್ವಲ್ಪ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ನಾನು ಹೇಳಿದ್ದೆ, ಕಳಿಸಿದ್ರು ಕೊರಿಯರಲ್ಲಿ. ಅದನ್ನು ಕೂಡ ನೋಡಿ ರಿಸೀವ್ ಮಾಡಿಕೊಂಡು ತಂದಿಟ್ಟಿದ್ದಾರೆ ನೋಡಿ. ಇದೆಲ್ಲ ಪೂರ್ತಿ ಡ್ರೆಸ್ಸಸ್ಗಳೇ, ಟಾಪ್ಗಳಿದೆ ಅದರಲ್ಲಿ, ಟಾಪ್ಗಳು, ಡ್ರೆಸ್ಸಸ್ಸು, ಸೆಟ್ ವೈಸು ಎಲ್ಲ ಪ್ರತಿಯೊಂದೂ ಇದೆ. ತುಂಬ ಚೆನ್ನಾಗಿರೋ ಐಟಮ್ ಬಂದಿದೆ ಈ ಸಲ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಇವಾಗ ನಾನು ಅದಕ್ಕೆ ನಮಸ್ಕಾರ ಎಲ್ಲ ಮಾಡಿ ಪೂಜೆ ಮಾಡಿಕೊಂಡು ಓಪನ್ ಮಾಡಿದೆ. ಆಲ್ರೆಡಿ ಅದನ್ನು ಓಪನ್ ಮಾಡಿದ್ದೆ, ಬಟ್ ಇನ್ನೊಂದು ಸಲ ಈ ರೀತಿ ಎಲ್ಲ ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಇದೆಲ್ಲ ಸಿಂಗಲ್ ಟಾಪ್ಸ್ಗಳು ನೋಡಿ ತೆಗ್ದಾಕ್ತೀನಿ ಒಂದೊಂದು ಒಂದೊಂದು ಕಲರ್ ವೈಸ್ ಅಂತೂ ಸೂಪರಾಗಿತ್ತು ನೋಡಿ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕಲರ್ಸ್ ಅಂತೂ, ಸಖತ್ ಇಷ್ಟ ಆಯಿತು ನನಗೆ ಈ ಸಲ ಬಂದಿರೋ ಅಂಥ ಐಟಮು. ನೋಡಿ, ಇದು ನಾನು ರೀಲ್ಸಿಗೆ ಅಂತ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ನನಗೆ ವಿಡಿಯೋಗೆ ಇದನ್ನು ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ರೀತಿ ಹಾಕಿದ್ದೀನಿ. ನೀವು ಬೇಕಿದ್ದರೆ ನನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡಿದ್ರೆ ಈ ಡ್ರೆಸ್ಸಸ್ ಕಲೆಕ್ಷನ್ಸ್ ಫೋಟೋಗಳೆಲ್ಲ ಸಿಗುತ್ತೆ ಖಂಡಿತ. ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಬುಕ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಟಾಪ್ಗಳೆಲ್ಲ, ಸಿಂಗಲ್ ಟಾಪ್ಗಳಿದೆಲ್ಲ. ಲೆಗಿನ್ಸ್ ಹಾಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಟಾಪ್ಗಳೆಲ್ಲ. ನೋಡಿ ಕಲರ್ ವೈಸ್ ಅಂತೂ ಸೂಪರಾಗಿರೋ ಅಂಥ ಕಲೆಕ್ಷನ್ ಬಂದಿತ್ತು. ಅದನ್ನು ಕೂಡ ಎಲ್ಲ ಜೋಡಿಸ್ಕೊಂಡಿರೋ ಅಂಥ ನೆಕ್ಸ್ಟು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ನನ್ನ ಚಾನಲನ್ನು ಹೊಸಬರು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.